ಕಟ್ ಮಲ್ತ ನೋಡು.
ಹಾ ಹ್ಮ್
ಆ ಸೈಡ್ ಈ ಸೈಡ್ ಅವು ಮಸಾಲ ಲಾಯ್ಕ್ ಕೊಯ್ತುಂಡು ನಿಜ.
ಹ್ಮ್ ಹ್ಮ್
ಕಟ್ ಮಲ್ತುಂಡು ನಿಜ. ಎಣ್ಣೆಡ್ಲ ಫ್ರೈ ಮಲ್ತೊನುಲಿ ಮಂಜಲ್ ಪೂರ ಪಾಡ್ದು ಖಾರದ ಪುಡಿ.
ಹ್ಮ್
ಒಂದು ಕಟ್ ಮಂತ್ಲ ಪಾಡೊಲಿ. ಎಂಕಿಲ್ ನಡೆ ಏನು ಗೊತ್ತಿನ ಗಲಾಟೆ ಆಪುಂಡು. ಎಂಕ್ ಅರ್ಧ ತುಂಡಾಂಡ್ ಇಡೀ ತುಂಡಾಂಡ್ ಐಕ್ ಎಂಚ ಸಪ್ರೇಟ್ ಸಪ್ರೇಟ್ ಕಟ್ ಮಲ್ತೆ ಆ ಸೈಡ್ ಈ ಸೈಡ್ಲ.
ಹ್ಮ್ ಬೊಕ ಪಾಡ್ನ ಐಕ್.
ಹ್ಮ್ ಬೊಕ ಎಂಕ್ ಅರ್ಧ ಬುಡ್ದುಂಡು ಇಡೀ ಬುಡ್ದುಂಡು ಗಲಾಟೆ ಆಪುಂಡು. ಐಕ್ ಕೊರ್ಚ್ ಇಂಚ.
ಹ್ಮ್.
ನೀರುಳ್ಳಿ ಕಟ್ ಮನ್ಪುಗ ಗೈಸ್. ಇನಿ ಒಂಜಿ ಹೊಸ ರೆಸಿಪಿ ಕೆತ್ತಿದ. ರಡ್ಡ್ ನೀರುಳ್ಳಿ ತಂದ. ಫಸ್ಟ್ ನೀರುಳ್ಳಿ ಕಟ್ ಮಲ್ತೊನ್ಗ. ಕೆತ್ತಿ ಕಡಿಮೆ ಇತ್ತಿನ ಕೆತ್ತಿ ಕಡಿಮೆ ಇತ್ತಿನ ನೀರುಳ್ಳಿ ಜಾಸ್ತಿ ಪಾಡೊಡು. ನೀರುಳ್ಳಿ ಟೊಮೆಟೊ. ಕಣ್ಣು ನೀರು ಬರ ಬಲ್ಲಿಂಡ ನೀರುಳ್ಳಿ ಕಟ್ ಮಲ್ತದು ಲಾಯ್ಕ್ ಕ್ಲೀನ್ ಮಲ್ತ ನೋಡು. ಬೊಕ ನಾವು ಕಣ್ಣು ನೀರು ಬರ್ಪುಜಿ ನೀರುಳ್ಳಿ ಮುರ್ನಾಗ. ಒಂಜಿ ಪ್ಲೇಟ್ ಪಾಡೊನ್ಗ ನೀರುಳ್ಳಿ ಕಟ್ ಮಲ್ತಿಯೊನ್ನ. ಒಂಜಿ ಮೂಲು ಕಾಯಿ ಮುಂಚಿ ತಂದೆ. ಅಂಚ ಪೊಡಿ ಪೊಡಿ ಪೂರ ಪಾಡ್ವೆ ಅಂಚ ಒಂಜಿ ಕಾಯಿ ಮುಂಚಿ ತಂದೆ. ಅಂಚನೆ ಒಂಜಿ ಟೊಮೆಟೊ ಟೊಮೆಟೊ ಕಟ್ ಮಲ್ತುಲ ಪಾಡೊಲಿ ಬೊಕ ಪೇಸ್ಟ್ ಮಲ್ತುಲ ಪಾಡೊಲಿ ಟೊಮೆಟೊ ನೀರುಳ್ಳಿ. ಯಾನ್ ಪನ್ಲಕ ಕೆತ್ತಿ ಕಜಿಪು ಮಲ್ತುನ ರಪ್ಪ ಆಪುಂಡು. ಒಂಜಿ ಪತ್ತು ನಿಮಿಷ ಕೆತ್ತಿ ಕಜಿಪು ಆಪುಂಡು, ರೆಡಿ ಆಪುಂಡು. ಪಂಡ ಗ್ರೈಂಡ್ ಮಲ್ಪರೆ ಒವುಲ ಇಜ್ಜಿ. ಕೆಲದಕ್ಲು ಇಂಚನೆ ಖಾಲಿ ಪಾಡ್ದು ಕಜಿಪು ಪಂಡ ಇಷ್ಟ ಆಪುಜಿ ಅಂಚ ಪೇಸ್ಟ್ ಮಲ್ತುಲ ಪಾಡೊಲಿ ನೀರುಳ್ಳಿ ಟೊಮೆಟೊ. ಕಾಯಿ ಮುಂಚಿಲ ಅಂಚನೆ ಖಾರ ತಕ್ಕ ನಿಕ್ಲೆಗ್ ಏತ್ ಬೋಡು ತೂದು ಆತ್ ಖಾರ. ಯಾನ್ ಪಂಡ ಪೊಡಿ ಪಾಡುವೆ ಅಂಚಾದ್ ಕಾಯಿ ಮುಂಚಿ ಕಡಿಮೆ ಮಲ್ತೆ. ಉಂದೆಲ್ಲ ಪ್ಲೇಟ್ ಪಾಡೊನ್ಗ. ಅಂಚನೆ ಒಂತೆ ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಲ್ತಿಯೊಂದು ಐನ ಕಟ್ ಮಲ್ತ್ ರೆಡಿ ಮಲ್ತಿಯೊನ್ಗ. ಕಿನ್ಯ ಕಿನ್ಯ ಕಟ್ ಮಲ್ತುಂಡಾಂಡ್. ಈತೆ ಮೈನ್ ಬೋಡಾಯಿನಿ. ಕೆತ್ತಿ ಐಂದೆ ತೊಂದೆ. ಐನ್ ಸ್ಪೂನ್ ಎಣ್ಣೆ ಪಾಡಿಯೆ. ಮೂಲು ನೀರುಳ್ಳಿಲ ಒಂಜಿ ಕಾಯಿ ಮುಂಚಿ ಕಟ್ ಮಲ್ತಿಯೊಂದು ಪಾಡ್ಗ. ತುಲಿ ವಾಸ್ಟಿ ಅಪ್ಲ ಕಟ್ ಮಲ್ಪುಲೆ, ಮಲ್ಲ ಕಟ್ ಮನ್ಪುಲೆ, ಎಲ್ಲೆ ಕಟ್ ಮನ್ಪುಲಿ. ನಮಕ್ ಗ್ರೇವಿ ಗಮ್ಮತ್ತು ಬೋಡಾಂಡ ನೀರುಳ್ಳಿ ಟೊಮೆಟೊ ಜಾಸ್ತಿ. ಮೀಡಿಯಮ್ ದಿಕ್ಕ.
ಕೆಂಪು ಕಲರ್ ಬರೋಣ ಉಪ್ಪು ಪಾಡೋಡು. ಶೋಕ್ ಮಲ್ತ ಫ್ರೈ ಮಲ್ತೊನುಗ. ಚಕ್ಕೆ ಲವಂಗಲ ಪಾಡೊಲಿ ಇಂಚ ಒಗ್ಗರಣೆ ಫ್ರೈ ಮಲ್ಪುನಗ. ಪೊಡಿ ಇತ್ತಂಡ ಪೊಡಿಲ ಪಾಡೊಲಿ, ಗರಂ ಮಸಾಲ. ನಮ್ಗೆ ಬೇಗ ಕಲರ್ ಚೇಂಜ್ ಆಡತ್ತ ಉಪ್ಪು ಪಾಡುಗ. ಇತ್ತೆ ಒಂತೆ ಪಾಡದ ಬೊಕ್ಕ ತೂತು ಪಾಂಡ ಯಾವು ಮಿಕ್ಸ್ ಮಲ್ತೊನುಗ. ಈ ತಿಂತಾರ ಕೆತ್ತಿಗಜ್ಜಿ ತಿನ್ನಿ ಮಲ್ತನಗ ರೆಸಿಪಿ
ಏರು ಯಾ ಮಲ್ದೆವು.
ಏನೇನು ಮಲ್ದಾರೆ ಮೆಗ್ದಿ ಪಂತ ನಿಂಕವ.
ಹ್ಮ್ ತಿಂತೆ. ಹ್ಮ್
ನಮಗಿತ್ತ ಎಮರ್ಜೆನ್ಸಿ ದೂರಳ ಪೋದಿತ್ತ ಬಯ್ಯ ಬತ್ತ ರಪ್ಪ ಕಜಿಪು ಆವಡಂಡ ಇಂಚ ಮಲ್ತನ ರಪ್ಪ ಆಪುಂಡು.
ಹ್ಮ್
ಒಂಜೇ ನಮ್ಮನ್ ತಿಂದನಲ್ಲ ಬೇಜಾರಾಪುಂಡು.
ಹ್ಮ್
ಏಪಲ ಗ್ರೈಂಡ್ ಮಲ್ತನ ಮಸಾಲೆ ಎಲ್ಲ ಇಷ್ಟ ಆಗ್ತೈತಾ ಅಂಚಿಂಚ ಚಪಾತಿಗ್ ಬೊಕ್ಕ ರೈಸ್ಗ್ಲ ಸೂಪರ್ ಆಪುಂಡು.
ಹ್ಮ್ ಹ್ಮ್
ಹಾಂ ಅದು ಇರೆಗ್ ಚೇಂಜಸ್ ಚೇಂಜಸ್ ಮನ್ಪುಡತ ಕಜಿಪು.
ಹ್ಮ್
ಒಂಜೇ ನಮ್ಮನ್ ತಿಂದಂಡ ಇರೆ ಬೇಜಾರಾಪುನತ ಅಂದತ್ತ.
ಹ್ಮ್
ಅಂಚ ಟೊಮೆಟೊ ಪಾಡಗ. ಟೊಮೆಟೊಲ ಯಾನ್ ಒಂಜಿದೆ ತಂದುನ ನಮಕ್ ಮೂಜಿ ಜನಕತ ಅಂಚ ಇತ್ತ ಬಯ್ಯ ತಕ್ಕ ಮಾತ್ರ ಕಜಿಪು.
ಹ್ಮ್ ಹ್ಮ್
ಅಂಚ ಒಂಜಿ ಟೊಮೆಟೊಲ ರಡ್ಡ್ ನೀರುಳ್ಳಿಲ ಅವು ದಾಯಿ ಪಾಡ್ನ ಮಲ್ಲೆ ಇರೆ ಗಮ್ಮತ್ ತಿನ್ನರ ಅವಡತ ಅಂಚ ಶೋಕ್ ಮಲ್ತೋರ ಫ್ರೈ ಮಲ್ತೊನ್ನೆ ಎಣ್ಣೆಡ್.
ಹ್ಮ್. ಹಾ ಈ ತಿನ್ಪುಜ ಯಾನ್ ಮಾತ್ರ ತಿನ್ಪುನು.
ಹಾಂ ಇರು ತಿಂದು ಎಂಚ ಉಲ್ಲರ್ದುಲೆ ಯಾನೆ ಸಪುರ ಯಾನೇ ಸಪುರ ತಿನ್ನಿ
ಹ್ಮ್ ಅವು ಗೊತ್ತಾಪುಂಡು ತೂಪುನಕ್ಲೆ ಗೊತ್ತಾಪುಂಡು ಯಾನ್ ಎಂಚ ಉಲ್ಲೆ ಈ ಎಂಚ ಉಲ್ಲೆ ಇಂದ್ ಅವು ಪೂರ ಬೊಡ್ಚಿ ನಿನ್ನ.
ಯಾನೇ ಸಪುರ ಕಡ್ಡಿದ ಕುಲ್ಲ ಇರು ಸಮ ತಿಂದಿದೆ ಇಂದೇ ಅಡಿಗೆ ಮಲ್ಪನಾಗ್ಲೆ ತಿನ್ನರ ಪೂಜಿಗೆ ಅವ ಅಂದ ಅತ್ತಂದು ಕರೆಕ್ಟ್ ಕಮೆಂಟ್ ತಿಳಿಪಲೆ.
ಹ್ಮ್ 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 ಹ್ಮ್
ಇದು ಏತೆ ನಮ್ಮನ್ನ ಅಡಿಗೆ ಮಲ್ಪು ನಮಕ್ ತಿನ್ನರ ಆಪುಂಡ ಅವು ನಮ್ಮನ್ನ ಅಡಿಗೆ ಮಲ್ಪನತ ಬೇತಗ್ಲ ಅಡಿಗೆ ಮಲ್ಪನ ಟೇಸ್ಟ್ ಜಾಸ್ತಿ ಇತ್ತು ಬೊಕ್ಕಲ.
ಹ್ಮ್.
ಎಂಗ್ಲ ಮಲ್ತನ ಮುಖ ಸೆಟ್ ಅಡಿಗೆ ಮಲ್ಪನಾಗನೆ. ಈರ್ನ ದಾದ ಅಭಿಪ್ರಾಯ ಪಲ್ಲೆ.
ಮಜಾ.
ಹ್ಮ್ ಇರಿ ನೀವು ವೈಟ್ ವಿಡಿಯೋ ಮಲ್ತೊಂದುಲ್ಲಾರ ವರ ಪಲ್ಲೆ ಅಂದೆ.
ಯಾ ಮೊಬೈಲ್
ಮೊಬೈಲ್ ಅಂದ್ ಸ್ಟಿಕ್ಡ ವೈಟ್ ದುಂಬು ಸ್ಟಿಕ್ ಪನ್ನತರತೆ ಐಟ್ ವಿಡಿಯೋ ಮಲ್ತೊಂದುಲ್ಲಾರ ಅಥವಾ ಹೊಸ ಸ್ಟಿಕ್ ನಿಂಗೆ ತಂದಾರ
ಹೊಸ ಸ್ಟಿಕ್.
ಅಂಚದು.
ಒಂಜಿ ಹಾಂ
ಏನ?
ಅರ್ಧ ಲೋಟದ ನೀರು ಪಾಡ್ಗ.
ಉಂಡು ನೀರು.
ಮೂಲುಂಡು.
ಅವು ತೊಜಪೋಡು ನೀರು.
ಇಲ್ಲಿ ಅರ್ಧ ಲೋಟದ ನೀರು ಯಾವ ಅರ್ಧ ಲೋಟದ ನೀರು ಯಾವ ನಮ್ಮ ಏತ್ ಫ್ರೈ ಮಲ್ತುಂಡಲ ಚೂರು ನೀರು ಅರ್ಧ ಲೋಟದ ಪಾಡ್ದು ಚೂರು ಬೇಯರ ಬುಡ ಹಾಪುಂಡು. ಅಂಡಿತ್ತೆ ಮಸಾಲೆ ಪೂರ ಪಾಡ್ರುಂಡತ ಐಕ್ಕೋಸ್ಕರ.
ಅವು ಇಂಚಿನ ಐಕ್ಕೋಸ್ಕರ.
ಮತ್ತೆ ಮಂಜಲ್ ಪಾಡ್ಗ. ಕಾಲ್ ಚೂರು ಮಂಜಲ್ ತುಲಿ ಮಂಜಲ್ ಪಾಡೊಂದುಲ್ಲೆ ಉಂಗುಟುಲಿ
ಹ್ಮ್. ಹಾ.
ಮೆಲ್ಲ ಬೆಡ್ಲಿ.
ಮಂಜಲ್ ಪಾಡ್ದಾನ್.
ಅಪ್ಪು ಪಾಡ್ದವ್ರಿ ದಾದ ಅಂದು. ಅಂಚನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ ಇರ ಖಾರ ಜಾಸ್ತಿ ಬೋಡ, ಖಾರ ಕಡಿಮೆ ಬೋಡ?
ಎಂಕ್ ಎಂಚಲ ಆಪುಂಡು ಎಂಚ ಉಂಡು. ಸೂಪರ್ ಸೂಪರ್ ಎಗ್ ದಾದವು.
ಒಂದು ಹೊಸ ರೆಸಿಪಿ.
ದಾದವು.
ಕರಿ, ಎಗ್ ಕರಿ ಮಸಾಲೆ ಪಾಡ್ದು ಖಾಲಿ ಮಸಾಲೆ ಗ್ರೈಂಡ್ ಮಲ್ಪರೆ ಊಲೆಜ್ಜಿನಿ.
ಹಾ.
ಹ್ಞೂ ಒಂದೊಂಜಿ ಹೊಸ ರೀತಿದು.
ಹೊಸ ರೀತಿದ ಉಂಡು ಎಂಚ?
ನೆಕ್ ಏನ್ ಓಲ ಗ್ರೈಂಡ್ ಮಲ್ಪರೆ ಇಜ್ಜಿ. ಒಂದು ಹಿಂಗೆ ಮೆಗ್ದಿ ಬಂತನ
ಹ್ಮ್.
ನಿಕ್ಕೋಲ ಅರ್ಜೆಂಟ್ ಇತ್ತಂಡ ಬೇಗ ಕಜಿಪ ಅವಡತ ದೂರಲ ಪೋದಿಪ್ಪ ಯಾಂಕ್ ಮಲ್ತ್ ಕೊರಲಿ ಯಾನ್ ಶೋಕ ಆಪುಜ ನೆನಿತ್ತೆ ತಿಂದನಗ ಬೊಕ್ಕಲ ಶೋಕ ಅಂಡಿಯ ಕಜಿಪು ಬೊಕ್ಕ ಇರೆಗ್ಲ ಇಷ್ಟ ಮರದಲ್ಲ ಕಜಿಪು ಉಂಡ ಉಂಡಗೆ ಏನೊಂದು ಇತ್ತಾರು.
ಹ್ಮ್. ಹ್ಮ್. ಅವೇನ ಮುರಂದನ?
ಮರಂದತ್ತು ಅಲ್ಲ ರಾಣಿ ಬತ್ತಿತ್ತಲ್ಲ ಮೆಗ್ದಿ.
ಅತ್ತು ಮುರಂದತ್ತು ಒಂದು ಪೇನಿತ ಕೆತ್ತಿ.
ಎನ್ನಿತ ಕೆತ್ತಿ ಇಂದು ಏನ್ ಕಜಿಪು ಮಲ್ದಜಿ ಅಲ್ಲಿ ಮಲ್ತು ಪೋಯಿಂದಕ್ಕೆ ಕಜಿಪು ಮಲ್ದಜಿ ಕೆತ್ತಿಡ್ಲ ಏತ್ ರೀತಿ ಕಜಿಪು ಮನ್ಪರ ಪುಂಡು.
ಹ್ಮ್. ಹ್ಮ್.
ಗರಂ ಮಸಾಲ ತುಲಿ ಗರಂ ಮಸಾಲ ಪಾಡೊಲಿ ಬೊಕ್ಕ ಎಡ್ಡೆ ಮುಂಚೆ ಪೊಡಿ ಮೋಡಂಡ ಪಾಡೊಲಿ.
ಹ್ಮ್.
ನಮಕೊಂತ ಇರೆಗೊಂತ ಖಾರ ಕಡಿಮೆ ಎಂಕ್ಲೊಂತ ಖಾರ ಕಡಿಮೆ ಆತಾ ಐಕೊಂಜಿ ನಮಕ್ ಐನ್ ಕೆತ್ತಿ ಅಂದಾಜತ
ಹ್ಮ್. ಹ್ಮ್.
ಅಂಚ ಒಂಜಿ ಅರ್ಧ ಚಮಚ ಯಾವ
ಹ್ಮ್.
ಖಾರ ಜಾಸ್ತಿ ಬುಡ್ಚ್ಕೊಂಡದೇನು ಅರ್ಧ ಚಮಚ ಅರ್ಧ ಚಮಚ ಆತ. ಐದಕ್ಕೆ ದಾದ ಮಲ್ಪೊಡು ಗರಂ ಮಸಾಲ ಪಾಡಿದ ಅಂದಕ್ಕ ಚಿಕನ್ ಮಸಾಲ ಚಿಕನ್ ಮಸಾಲ ಓ ಚಿಕನ್ ಮಸಾಲ ಆಪುಂಡು ಇಲ್ಲಿ ಓ ಚಿಕನ್ ಮಸಾಲ ಏತ್ ಖಾರ ಬೋಡು ಆತು.
ಹ್ಮ್.
ಯಾನ್ ಒಂಜಿ ಚಮಚ ಪಾಡೊಂದುಲ್ಲೆ ಇಲ್ಲಿ ಒಂಜಿ ಚಮಚ ಅಂಚನೆ ಅರ್ಧ ಚೂರು ತುಲಿ ಇದು ಯಾವ ಮಸ್ತ್ ಖಾರ ಅಂಡ ಎಡ್ಡೆ ಆಪುಜತ ಕೆತ್ತಿ ಕಡಿಮೆ ಖಾರ ಜಾಸ್ತಿ ಅರೆ ಬಲ್ಲಿಂದೆ ಚೂರು ಮಿಕ್ಸ್ ಮಲ್ತೊನ್ಗ.
ಇತ್ತೆ ಉಪ್ಪು ಖಾರ ಚೆಕ್ ಮಲ್ತೊನೊಡು ಆಪುಂಡು. ನಮಕ್ ಖಾರ ಬೋಡಂಡ ಉಪ್ಪು ಬೋಡಂಡ ಇತ್ತೆ ಪಾಡೊಡು. ಚೆಕ್ ಮಲ್ ಚೂರು ಬೋಡು ಎಂಕ್ ಉಪ್ಪು. ಕೊತ್ತಂಬರಿ ಸೊಪ್ಪುಲ ಪಾಡೊಲಿ. ಏ ಕೊತ್ತಂಬರಿ ಸೊಪ್ಪು ಅತ್ತೆ, ಬೇರು ಸೊಪ್ಪು. ನಮ್ಮಡ ಬೇರು ಸೊಪ್ಪು ಇಜ್ಜಾಂಡ್. ಹೊರ ಇಂಚ ಕಜಿಪ್ ಮಲ್ತುಂಡ ಬೊಕ್ಕ ವೇ ನಮ್ನಿ ಕಜಿಪ್ ಮಲ್ಪುಂದು ಪನ್ಪರ್ ಉಪ್ಪು ಖಾರ ತೀಯನೆ. ಈ ಕೆತ್ತಿನ ಏನು ಅನ್ಪೊಡು ಗೊತ್ತುಂಡಾ?
ಹ್ಮ್.
ಹಾಂ, ಇಂಚಲ ಮಲ್ಪುಲಿ.
ಕೆತ್ತಿ ಹಾಂ ಹಾಂ.
ಕಟ್ ಮಲ್ತ ನೋಡು. ಆ ಸೈಡ್ ಈ ಸೈಡ್ ಅವು ಮಸಾಲ ಲಾಯ್ಕ್ ಕೊಯ್ತುಂಡು ಇಂಚ ಕಟ್ ಮಲ್ತೊಂಡು ಇಂಚ.
ಹ್ಮ್. ಹ್ಮ್.
ಎಣ್ಣೆಡ್ಲ ಫ್ರೈ ಮಲ್ತೊನೊಲಿ ಮಂಜಲ್ ಪೂರ ಪಾಡ್ದು ಖಾರದ ಪುಡಿ.
ಹ್ಮ್.
ಉಂದು ಕಟ್ ಮಂತ್ಲ ಪಾಡೊಲಿ. ಎಂಕಲ್ನಡ ಏನು ಗೊತ್ತುಂಡ ಗಲಾಟೆ ಆಪುಂಡು, ಎಂಕ್ ಅರ್ಧ ತುಂಡಾಂಡ್ ಇಡೀ ತುಂಡಾಂಡ್ ಐಕ್ ಎಂಚ ಸಪ್ರೇಟ್ ಸಪ್ರೇಟ್ ಕಟ್ ಮಲ್ತ ಆ ಸೈಡ್ ಈ ಸೈಡ್ಲ.
ಹ್ಮ್. ಬೊಕ ಪಾಡ್ನ ಐಕ್.
ಹ್ಮ್ ಬೊಕ ಎಂಕ್ ಅರ್ಧ ಬುಡ್ದುಂಡು ಇಡೀ ಬುಡ್ದುಂಡು ಗಲಾಟೆ ಆಪುಂಡು. ಐಕ್ ಕೊರ್ಚ್ ಇಂಚ
ಹ್ಮ್.
ತೆಲಿಪೆರತ. ಚಪಾತಿ ಪೂರ ಸೂಪರ್ ಆಪುಂಡು. ಪರೋಟ ಚಪಾತಿ ಪೂರ ರೈಸ್ಗೆ ಸೂಪರ್ ಆಪುಂಡು. ಒಂದು ಸೈಡ್ ಉಪ್ಪಾಡು ಇತ್ತುಂಡ ಸೂಪರ್ ಆಪುಂಡು. ಐತ ಮಧ್ಯ ಗಿನ ಉಂಟುನಾ ಈ ಕೊತ್ತಂಬರಿ ಸೊಪ್ಪು ಪಾಡ್ಗ. ನಮಕ್ ಗ್ರೇವಿ ಆತ ಸಾರತ್ತತ ಐಕ್ಕೋಸ್ಕರ. ಈತೆ ಸಿಂಪಲ್ ಮಸಾಲ ದಾಲ ಬೇತೆ ಮಸಾಲೆ ದಾಲ ಬಂದ್ರೆ ಮಿಕ್ಸ್ ಮಂತುಂಡು ಪಾಡ್ದು. ಇತ್ತೆ ಐದು ನಿಮಿಷ ಬುಡ್ಕ ಮುಚ್ಚಲ್ದಿದ್ದು. ಗರಂ ಅಂದು ಪಾಡಜಿ, ಎಡ್ಡೆ ಎಡ್ಡೆ ಮುಂಚಿದ ಪೊಡಿ ಪಾಡ್ಜಿ ಪಂಡ ಬೇಯ್ತೆ ಯಾವ ಖಾರ ಅಂದು ಬಾಲೆ ಪೂರ ತಿಂತತ. ಐಕಿ ನಡ್ಕು ಚೂರು ಮುಚ್ಚಲ್ದಿದ್ದು ನೋಡ್ಕೊಂಜಿ ಐದು ನಿಮಿಷ. ಇನಿ ಒಂಜಿ ಹೊಸ ರೆಸಿಪಿ ಮಸಾಲ ಪಾಡ್ದು ಖಾಲಿ ಮಸಾಲ ಪಾಡ್ದೆ ಗ್ರೇವಿ ಕರಿಂದ್ಲ ಪನೊಲಿ ಗ್ರೇವಿಂದ್ಲ ಪನೊಲಿ ಮೆಗ್ದಿ ಪಂದು ಕೊಡ್ತೀನಿ. ಇಷ್ಟ ಅಂಡ ಲೈಕ್ ಕೊರ್ಲೆ ಅಲ್ಲಿ ಸಬ್ಸ್ಕ್ರೈಬ್ ಮನ್ಪುಲೆ ಮಿಸ್ಸಸ್ಗೆ.
ಏನ ಕೆತ್ತಿ?
ಕೆತ್ತಿ ಮಸಾಲ ಸಾ ಮಸಾಲ ಪಾಡ್ದು ಗ್ರೇವಿನ್ಲ ಪನೊಲಿ ಗಸಿನ್ಲ ಪನೊಲಿ.
ಐಕ್ ತೇನಂದ್ ಪನೊಡ ಪಂಡ.
ಹ್ಞೂ ಗ್ರೇವಿಂದ ಬನ್ಲಿ.
EGG GREVY.
ಹ್ಞೂ
ಎಂಚಾಂಡ್ ತೂಕ ಬೊಕ್ಕ.
ಹಾಂ.
ಏರ್ ಪೂರ ಎಂಕಲ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ತಿಜರ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುಗ. ಬಾಯ್ ಬಾಯ್.
ಬಾಯ್ ಬಾಯ್.
ಎಂಚಾಂಡ್ ತೂವೊಡು.
ಅರ್ಜೆಂಟ್ ಒಂದುಂಡರಿಗೆ ಕೆತ್ತಿ ಕಜ್ಜಿ ಪುಂದುದು. ಹೊಸ Recipe.
Okay, thank you.
okay.
Next video ತಿಕ್ಕುಗ. Boy.
ನೆಕ್ ಕಜೆ ಮಲ್ಲಿಗೆಂದು ಪನ್ಪೆರ್ ಗೈಸ್ ತುಲೆ. ತುಲೆ ಕಜೆ ಕಜೆ ಉಂಡತೆ, ಕಜೆ ಮಲ್ಲಿಗೆಂದು ಪನ್ಪೆರ್. ತುಲೆ ಏತ್ ಎಲ್ಯ ಗಿಡಟ್ ಪೂ ಮಸ್ತ್ ಆತುಂಡು ತುಲೆ. ಮುಕ್ಕೆ ಪೂರ ಜಾಸ್ತಿ ಆಪುನೆಟ್ ಪೂಲ ಜಾಸ್ತಿ ಬುಡ್ಪುಂಡು ತುಲೆ. ಉಂದು ಪಂಡ ಒಂತೆ ಕಜೆ ಕಜೆ ಮುಕ್ಕೆಲ ತುಲೆ. ಇಂಚ ಇಪ್ಪುಂಡು ಕಜೆ ಕಜೆ. ಕಿನ್ಯ ಗಿಡಟು ಮಸ್ತ್ ಆವೊಂದಿತ್ತುಂಡು ಪೂ, ಇತ್ತೆಲ್ಲ ಮುಕ್ಕೆ ಉಂಡು ನನ ಆವೊಡು ಪೂ. ಉಂದೆ ಗೈಸ್ ತೂಲೆಗೆ ಉಂದೊಂಜಿ ಮಲ್ಲಿಗೆ ಚೇಂಚಿ ನೆತ್ತ ತೊಟ್ಟು ಪೂರ ದೊದ್ದ ತುಲೆ. ನೆಕ್ ಈನನ ಪನ್ಪೆರ್ ಮಲ್ಲಿಗೆ ಪುದರ್ ಉಂಡು, ಸೂಜಿ ಮಲ್ಲಿಗೆ ನೇನ ಪನ್ಪೆರ್ ಗೈಸ್ ತುಲೆ. ನೆಟ್ಟ್ ಮಸ್ತ್ ಆಪೆದುಂಡು. ಹಸ್ಬೆಂಡ್ ಪೂರ ಗಿಡ ಕಡ್ದೆರ್ ತುಲೆ. ಆಪಿನ ಸೀಸನ್ ತುಲೆ. ಮುಕ್ಕೆ ತುಲೆ ಏತ್ ಮಲ್ಲ ಮಲ್ಲ ಉಂಡು ಪಂಡುದು ತುಲೆ. ಮಸ್ತ್ ಆತುಂಡು ಪೂ. ಹ್ಮ್ ಗಮ್ಮತ್ತುಂಡು ಇತ್ತೆ.